ಈಗ 5 ವರ್ಷಗಳಿಂದ ಕಳೆದೋಗಿದ್ರಲ್ಲ, ನಿಮ್ಗೆ ನಂಬಿಕೆ ಇತ್ತ ಮತ್ತೆ ಸಿಗ್ತಾರೆ ಅನ್ನೋದು?
ಹೌದು.
ಮದ್ವೆ ಆಗಿದೆಯಾ ಇವ್ರಿಗೆ?
ಮದುವೆ ಏನೂ ಆಗಲಿಲ್ಲ ಸರ್.
ಅಕ್ಕ, ತಮ್ಮ, ಅಣ್ಣ, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ?
ಯಾರು ಇಲ್ಲ ಸರ್. ಅಕ್ಕ ತಮ್ಮ, ದೊಡ್ಡ ಅಕ್ಕ ಚಿಕ್ಕಪ್ಪ ಯಾರು ಇಲ್ಲ. ಅಣ್ಣ ಅಪ್ಪ ಅಮ್ಮ ಇದ್ರು ಸತ್ತೋದ್ರು.
ನಮಗ್ ಸಿಕ್ಕದಾಗಂತೂ ಇನ್ನೂ ವಿಚಿತ್ರ. ಈಗ 5 ವರ್ಷ ಆದ್ಮೇಲೆ ಇವ್ರು ನಿಮಗ್ ಸಿಗ್ತಾ ಇರೋದಕ್ಕೆ ಎಷ್ಟು ಖುಷಿ ಆಗ್ತದೆ?
ನಮ್ಗೆ ಜಾಸ್ತಿ ಖುಷಿ ಆಗಿದೆ ಸರ್, ನಮ್ಗೆ ಜಾಸ್ತಿ ತುಂಬಾ ಖುಷಿ ಆಗ್ಬಿಟ್ಟಿದೆ ಈಗ.
5 ವರ್ಷ ಆದ್ಮೇಲೆ ನಿಮ್ಮನ್ನ ಒಂದು ಮಾಡ್ತಾ ಇದೀವಿ. ಸೊ
ತುಂಬಾ thanks sir.
ಈ ವ್ಯಕ್ತಿ ಹೆಸರು ಬಂದ್ಬಿಟ್ಟು ಸುರೇಂದ್ರ ಅಂತ. ಇವರು ಆಂಧ್ರ ಮೂಲದವರು. ಬರೋಬ್ಬರಿ ಮನೆಯಿಂದ ಕಾಣಿಯಾಗಿ 5 ವರ್ಷ ಆಗಿದೆಯಂತೆ. ಮನೆಯಿಂದ ಮಿಸ್ ಆಗಿ 5 ವರ್ಷ ಆಯ್ತು. 5 ವರ್ಷದಿಂದ ಅವರ ಮನೆಯವರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಸೊ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ 23/7/2022ರಲ್ಲಿ ಬಂದಿರುವಂತದ್ದು ತಾವು ನೋಡ್ಕೊಳ್ಬೋದು. 23/7/2022ರಲ್ಲಿ ಈ ಆಶ್ರಮಕ್ಕೆ ನಾವು ಕರ್ಕೊಂಡ್ ಬಂದಿದ್ದು. ಇವರು ಕರ್ಕೊಂಡ್ ಬಂದಾಗ ಯಾವ ರೀತಿ ಪರಿಸ್ಥಿತಿ ಇವ್ರದ್ದಿತ್ತು, ಇವ್ರು ಹೋಗುವಂತ ಸಂದರ್ಭದಲ್ಲಿ ಇವ್ರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಾನು ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ 5 ವರ್ಷಗಳಿಂದ ಕಳೆದೋಗಿದ್ರಲ್ಲ, ನಿಮ್ಗೆ ನಂಬಿಕೆ ಇತ್ತ ಮತ್ತೆ ಸಿಗ್ತಾರೆ ಅನ್ನೋದು?
ಹೌದು. ನಂಬಿಕೆ ಇತ್ತು, ಬಟ್ ಎಲ್ಲಿ ಸಿಗ್ತಾರ ಅಂತ ಅದನ್ನು ಡೌಟ್ ಆಯ್ತು. ಬಟ್ ಆದ್ರೂ ನಿಮ್ಮ ಇದು ಜನಸ್ನೇಹಿ ಇದು ವಿಡಿಯೋ ನೋಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನೋಡಿದ್ರೆ ಒಂದ್ಸತಿ ಏನೋ ಡ್ಯಾನ್ಸ್ ಮಾಡಿದಾರೆ ಅಲ್ಲಿ, ಅಲ್ಲಿಂದ ಸಿಕ್ತರು.
ಹಾ, ಜನಸ್ನೇಹಿ. ಹಾ ಹಾ ನಮ್ಮ ಆಶ್ರಮದಲ್ಲಿ ಡ್ಯಾನ್ಸ್ ಮಾಡುವಂತ ಸಂದರ್ಭದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ಇವ್ರನ್ನ
ಅಲ್ಲಿ ಅಪ್ಲೋಡ್ ಮಾಡಿದಾಗ ನೋಡಿದೀವಿ, ಆಗ ಸಿಗ್ತು ಸರ್.
5 ವರ್ಷ ಆದ್ಮೇಲೆ ನಿಮ್ಮನ್ನ ಒಂದು ಮಾಡ್ತಾ ಇದೀವಿ. ಸೊ.
ತುಂಬಾ thanks sir. ಚೆನ್ನಾಗಿ.